ವೃಶ್ಚಿಕ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಫೆಬ್ರವರಿ ತಿಂಗಳು ಒಂದು ರಹಸ್ಯ ಬಾಗಿಲು ತೆರೆದುಕೊಳ್ಳುವ ಸಮಯ. ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರ ನಿಮ್ಮ ಮುಂದಿನ 6 ತಿಂಗಳ ಭವಿಷ್ಯವನ್ನೇ ನಿರ್ಧರಿಸಬಹುದು. ಸಂಪೂರ್ಣವಾಗಿ ಕೇಳಿ, ಏಕೆಂದರೆ ಕೊನೆಯಲ್ಲಿ ವಿಶೇಷ ಪರಿಹಾರ ಇದೆ. ನಮಸ್ಕಾರ ಸ್ನೇಹಿತರೆ, ಇದು ಫೆಬ್ರವರಿ 2026ರ ವೃಶ್ಚಿಕ ರಾಶಿಯ ಸಂಪೂರ್ಣ ಮಾಸಿಕ ಭವಿಷ್ಯ. ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ: ವೃಶ್ಚಿಕ ರಾಶಿಯ ಸ್ವಭಾವ, ಫೆಬ್ರವರಿ ತಿಂಗಳ ಫಲಿತಾಂಶ, ಉದ್ಯೋಗ, ಹಣಕಾಸು, ವಿದ್ಯಾರ್ಥಿಗಳು, ಕುಟುಂಬ ಮತ್ತು ಸಂಬಂಧಗಳು, ಆರೋಗ್ಯ ಮತ್ತು ಕೊನೆಯಲ್ಲಿ ಪರಿಹಾರ. ವೃಶ್ಚಿಕ ರಾಶಿಯ ಸ್ವಭಾವ. ವೃಶ್ಚಿಕ ರಾಶಿಯವರು ತುಂಬಾ ಆಳವಾದ ವ್ಯಕ್ತಿತ್ವ ಹೊಂದಿರುತ್ತಾರೆ. ಹೊರಗೆ ಶಾಂತ, ಒಳಗೆ ಅಗ್ನಿಯಂತೆ ಉರಿಯುವ ಸ್ವಭಾವ. They are emotional, but they never show easily. ನಿಮ್ಮ ಮೇಲೆ ಯಾರಾದರೂ ನಂಬಿಕೆ ಇಟ್ಟರೆ ನೀವು ಅದನ್ನು ತುಂಬಾ ಗೌರವಿಸುತ್ತೀರಿ. ಆದರೆ ಒಮ್ಮೆ ನಂಬಿಕೆ ಮುರಿದರೆ ವೃಶ್ಚಿಕ ರಾಶಿಯವರು ಮರೆತೇ ಬಿಡುವುದಿಲ್ಲ. ನೀವು ತೀವ್ರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸ್ವಭಾವ ಹೊಂದಿದ್ದೀರಿ. Either full love or full silence. ಈ ಗುಣಗಳು ನಿಮ್ಮ ಶಕ್ತಿಯೂ ಆಗಬಹುದು, ದುರ್ಬಲತೆಯೂ ಆಗಬಹುದು. ಫೆಬ್ರವರಿ 2026 ಸಾಮಾನ್ಯ ಭವಿಷ್ಯ. ಫೆಬ್ರವರಿ ಮೊದಲಾರ್ಧ ಸ್ವಲ್ಪ ಒತ್ತಡದ ಕಾಲವಾಗಬಹುದು. ಹಳೆಯ ವಿಷಯಗಳು ಮತ್ತೆ ನಿಮ್ಮ ಮನಸ್ಸಿಗೆ ಬರಬಹುದು. ಆದರೆ ದ್ವಿತೀಯಾರ್ಧದಲ್ಲಿ ಪರಿಸ್ಥಿತಿ ನಿಮ್ಮ ಪರವಾಗುತ್ತದೆ. ಮಾರ್ಸ್ ಇನ್ಫ್ಲುಯೆನ್ಸ್ ನಿಮಗೆ ಎನರ್ಜಿ ಕೊಡುತ್ತದೆ, ಆದರೆ ಇಂಪೇಷನ್ಸ್ ಹೆಚ್ಚಾಗಬಹುದು. ಹೆಚ್ಚು ರಿಯಾಕ್ಟ್ ಮಾಡಬೇಡಿ, ರೆಸ್ಪಾಂಡ್ ಕಾಮ್ಲಿ. ಉದ್ಯೋಗ. ಉದ್ಯೋಗದಲ್ಲಿರುವ ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳು ಪರ್ಫಾರ್ಮೆನ್ಸ್ ಪ್ರೂವ್ ಮಾಡುವ ಸಮಯ. ಬಾಸ್ ಅಥವಾ ಸೀನಿಯರ್ಸ್ ನಿಮ್ಮ ಕೆಲಸ ಗಮನಿಸುತ್ತಿದ್ದಾರೆ. ಪ್ರಮೋಷನ್ ಚರ್ಚೆಗಳು ಶುರುವಾಗಬಹುದು, ಆದರೆ ಈಗೋ ಕ್ಲಾಶ್ ತಪ್ಪಿಸಿ. ಜಾಬ್ ಚೇಂಜ್ ಯೋಚಿಸುತ್ತಿರುವವರು ಫೆಬ್ರವರಿ ಲಾಸ್ಟ್ ವೀಕ್ ನಂತರ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಹಣಕಾಸು. ಹಣದ ವಿಷಯದಲ್ಲಿ ಮಿಕ್ಸ್ಡ್ ರಿಸಲ್ಟ್ಸ್. ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆನ್ಸಸ್ ಬರಬಹುದು, ಎಸ್ಪೆಷಲಿ ಫ್ಯಾಮಿಲಿ ರಿಲೇಟೆಡ್. ಇನ್ವೆಸ್ಟ್ಮೆಂಟ್ ಮಾಡುವವರು ಲಾಂಗ್ ಟರ್ಮ್ ಆಪ್ಷನ್ ಚೂಸ್ ಮಾಡಿ, short term risky trading avoid ಮಾಡಿ. ಸೇವಿಂಗ್ ಡಿಸಿಪ್ಲಿನ್ ಮೇಂಟೈನ್ ಮಾಡಿದರೆ ಮಾರ್ಚ್ನಲ್ಲಿ ಉತ್ತಮ ಫಲ ಸಿಗುತ್ತದೆ. ವಿದ್ಯಾರ್ಥಿಗಳಿಗೆ ಕಾನ್ಸಂಟ್ರೇಷನ್ ಸಮಸ್ಯೆ ಕಾಣಬಹುದು. ಮೊಬೈಲ್ ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯುವವರು ಮಾರ್ನಿಂಗ್ ಸ್ಟಡಿ ಹ್ಯಾಬಿಟ್ ಅಡಾಪ್ಟ್ ಮಾಡಿದರೆ ಉತ್ತಮ. ರಿವಿಷನ್ ಪ್ಲಾನ್ ಕ್ಲಿಯರ್ ಇರಲಿ. ಕುಟುಂಬ ಮತ್ತು ಸಂಬಂಧಗಳು. ವೃಶ್ಚಿಕ ರಾಶಿಯವರು ಪೊಸೆಸಿವ್ ನೇಚರ್ ಹೊಂದಿರುತ್ತಾರೆ. ಈ ತಿಂಗಳು ಕಮ್ಯುನಿಕೇಷನ್ ಗ್ಯಾಪ್ ಬರಬಹುದು. ಪಾರ್ಟ್ನರ್ ಜೊತೆ ಓಪನ್ ಮಾತಾಡಿ, ಸೈಲೆಂಟ್ ಟ್ರೀಟ್ಮೆಂಟ್ ಕೊಡಬೇಡಿ. ಫ್ಯಾಮಿಲಿ ಮ್ಯಾಟರ್ಸ್ನಲ್ಲಿ ನಿಮ್ಮ ಮಾತಿ ಜೋರಾಗಬಹುದು, ಆದರೆ ಟೋನ್ ಸಾಫ್ಟ್ ಇರಲಿ. ಆರೋಗ್ಯ. ಸ್ಟ್ರೆಸ್ ಮತ್ತು ಸ್ಲೀಪ್ ಡಿಸ್ಟರ್ಬೆನ್ಸ್ ಕಾಣಬಹುದು. ಹೆಡೇಕ್, ಬ್ಲಡ್ ಪ್ರೆಷರ್ ಇರುವವರು ಎಚ್ಚರ.
ಯೋಗ, ವಾಕಿಂಗ್, ಮೆಡಿಟೇಷನ್ ತುಂಬಾ ಸಹಾಯ ಮಾಡುತ್ತದೆ. ಸ್ಪೈಸಿ ಫುಡ್ ಕಡಿಮೆ ಮಾಡಿ. ಪರಿಹಾರ: ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಹನುಮಾನ್ ದೇವಾಲಯಕ್ಕೆ ಭೇಟಿ ಕೊಡಿ. ಓಂ ಅಂಗಾರಕಾಯ ನಮಃ ಈ ಮಂತ್ರವನ್ನು 108 ಬಾರಿ ಜಪಿಸಿ. ರೆಡ್ ಕಲರ್ ಬಳಸುವುದು ಈ ತಿಂಗಳು ಶುಭಕರ. ಮುಖ್ಯ ಸಲಹೆ: ರಿಯಾಕ್ಟ್ ಮಾಡುವ ಮುನ್ನ 10 ಸೆಕೆಂಡ್ಸ್ ಯೋಚಿಸಿ. ಟ್ರಸ್ಟ್ ಇಶ್ಯೂಸ್ ಕಡಿಮೆ ಮಾಡಿ. Patience plus planning equal success in February. ವೃಶ್ಚಿಕ ರಾಶಿಯವರೇ, ಫೆಬ್ರವರಿ ತಿಂಗಳು ನಿಮ್ಮ ಸಹನೆ ಮತ್ತು ಧೈರ್ಯವನ್ನು ಪರೀಕ್ಷಿಸುವ ಸಮಯ. ಆದರೆ ನೀವು ಕಾಮ್ ಆಗಿದ್ರೆ ದೊಡ್ಡ ಜಯ ನಿಮ್ಮದೇ. ನಿಮ್ಮ ರಾಶಿ ವೃಶ್ಚಿಕ ಆಗಿದ್ದರೆ ಕಮೆಂಟ್ನಲ್ಲಿ ವೃಶ್ಚಿಕ ಎಂದು ಬರೆಯಿರಿ. ಇಂತಹ ಮಾಸಿಕ ರಾಶಿ ಭವಿಷ್ಯಕ್ಕಾಗಿ ಚಾನೆಲ್ Subscribe ಮಾಡಿ. ಧನ್ಯವಾದಗಳು.